ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಯಾರ್ಯಾರು ಹುಟ್ಟುಹಬ್ಬ ಆಚರಿಸ್ಕೊತಾ ಇದ್ದಾರೋ ಅವರೆಲ್ಲರಿಗೂ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಹಾಗೆ ಇವತ್ತು ಯಾರ್ಯಾರು ವೆಡ್ಡಿಂಗ್ ಆ್ಯನಿವರ್ಸರಿ ಆಚರಿಸ್ಕೊತಾ ಇದ್ದಾರೋ ಅವ್ರಿಗೆಲ್ಲ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ ಹೇಳ್ತಾ welcome to my YouTube channel. ಇವತ್ತು ಏನು ಕುಕ್ ಮಾಡ್ತಾಯಿದ್ದೀನಿ ಅಂತ ಅಂದರೆ ವೆರಿ ಈಸಿ ಆ್ಯಂಡ್ ಸಿಂಪಲಾಗಿ ಮಾಡೋವಂಥ ತಿಂಡಿ ಮೆಂತ್ಯ ಕಿಚಡಿ ಅಂತ. ಇದಕ್ಕೆ ಏನೇನು ಬೇಕಂತ ಅಂದರೆ ಎರಡು ಸ್ಪೂನಷ್ಟು ಮೆಂತ್ಯಕಾಳು, ಈರುಳ್ಳಿ, ಹತ್ತು ಮೆಣಸಿನ್ಕಾಯಿ ಹಾಕಿದ್ದೀನಿ, ಸ್ವಲ್ಪ ತೆಂಗಿನಕಾಯಿ, ಒಗ್ಗರಣೆಗೆ ಕರ್ಬೇವಿನ ಸೊಪ್ಪು ಮತ್ತು ಸಾಸಿವೆ, ಸಾಂಬಾರು ಸೊಪ್ಪು, ಟೊಮೊಟೊ. ಇದಿಷ್ಟೇ ಐಟಮ್ ಬೇಕಾಗಿರೋದಷ್ಟೇ. ವೆರಿ ಸಿಂಪಲ್ ಮತ್ತು ಈಸಿಯಾಗಿ ಈ ಒಗ್ಗರಣೆ ಕಿಚಡಿನ ಮಾಡ್ಬೋದು. ತೋರಿಸ್ತೀನಿ ಬನ್ನಿ ಹೇಗೆ ಮಾಡೋದು ಅಂತ. ಕುಕ್ಕರ್ ಕಾಯಕ್ಕೆ ಇಟ್ಟಿದ್ದೀನಿ, ಎಣ್ಣೆ ಕೂಡ ಹಾಕಿದ್ದೀನಿ. ಎಣ್ಣೆ ಕಾದಿದೆ. ಇವಾಗ ಇದಕ್ಕೆ ಸಾಸಿವೆ ಹಾಕೋಣ. ಸಾಸಿವೆ ಹಾಕಿದ್ದಾಗಿದೆ, ಸಾಸಿವೆ ಸಿಡಿತಾ ಉಂಟು. ಇವಾಗೇ ಮೆಂತ್ಯಕಾಳು ಹಾಕೋಣ. ನೋಡಿ, ನಾನು ಟೂ ಸ್ಪೂನ್ ಮೆಂತ್ಯಕಾಳು ತಗೊಂಡಿದ್ದೀನಿ. ಮೂರು ಲೋಟ ಅಕ್ಕಿಗೆ ಮಾಡ್ತಾ ಇರೋದು ಇದು. ಮೆಂತ್ಯಕಾಳು ಹಾಕಿದ್ಮೇಲೆ ಚೆನ್ನಾಗಿ ಅದು ಮಿಕ್ಸ್ ಮಾಡಬೇಕು. ಅದು ಸ್ವಲ್ಪ ಕಲರ್ ಶೇಡ್ ಆಗುತ್ತೆ, ರೆಡ್ ಕಲರ್ ಆಗುತ್ತೆ. ಅಲ್ಲಿವರೆಗೂ ಒಂದೆರಡು ಸೆಕೆಂಡ್ ಅಷ್ಟೆ ಕಲರ್ ಬಂತು. ಇವಾಗ ಹಸಿರು ಮೆಣಸಿನ್ಕಾಯಿ ಹಾಕೋಣ. ಹಸಿರು ಮೆಣಸಿನ್ಕಾಯಿ ಕೂಡ ಹಾಕಿದ್ದಾಯಿತು. ಅದು ಸ್ವಲ್ಪ ರೋಸ್ಟ್ ಆಗಬೇಕು. ಮೆಣಸಿನ್ಕಾಯಿ ರೋಸ್ಟ್ ಆಗಿದೆ. ಇವಾಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಕೂಡ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಸಾರಿ, ನಾನು ಕರ್ಬೇವಿನ ಸೊಪ್ಪು ಹಾಕೋದನ್ನ ಮರ್ತುಬಿಟ್ಟೆ. ಇವಾಗ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕಿದ್ಮೇಲೆ ಮೊದಲೇ ಹಾಕಬೇಕು, ಎಣ್ಣೆಕಾಯಿ ಇದ್ದಾಗಲೇ ಕರ್ಬೇವಿನ ಸೊಪ್ಪು. ಇವಾಗ ಈರುಳ್ಳಿ ರೋಸ್ಟ್ ಆಗಿದೆ, ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊ ಬಂದು ಚೆನ್ನಾಗಿ ರೋಸ್ಟ್ ಆಗಬೇಕು. ಎಲ್ಲ ಚೆನ್ನಾಗಿ ರೋಸ್ಟ್ ಆಗೋವರೆಗೂ ಇದನ್ನು ಫ್ರೈ ಮಾಡಬೇಕು. ಇವಾಗ ಇದಕ್ಕೆ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಅರಿಶಿನ ಪುಡಿ, ಹಾಗೆ ಉಪ್ಪು ಕೂಡ ಹಾಕೋಣ. ಇದಕ್ಕೆ ಎಷ್ಟು ಬೇಕು ಅಷ್ಟು ಟೇಸ್ಟ್, ನಿಮ್ಗೆ ಎಷ್ಟು ಅನಿಸುತ್ತೆ ಅಷ್ಟು ಹಾಕಿ. ನಾನು ಉಪ್ಪು ಹಾಕಿದ್ದು ಆಯಿತು. ಇದನ್ನು ಚೆನ್ನಾಗಿ ರೋಸ್ಟ್ ಮಾಡೋಣ, ಮಿಕ್ಸ್ ಮಾಡೋಣ. ಚೆನ್ನಾಗಿ ರೋಸ್ಟ್ ಆದಮೇಲೆ ಮೂರು ಲೋಟ ಅಕ್ಕಿಗೆ ಆರು ಲೋಟ ನೀರು ಹೊಯ್ಬೇಕು. ಇದಾಗಿದೆ, ಇದಕ್ಕೆ ನೀರು ಹಾಕ್ತೀನಿ.
ನೀರು ಹಾಕಾಗಿದೆ. ಇವಾಗ ಇದು ನೀರನ್ನ ಐದು ನಿಮಿಷ ಬಿಟ್ಟರೆ ಮಳ್ಳಕ್ಕೆ ಶುರುವಾಗುತ್ತೆ. ಮಳ್ಳುವಾಗ ಕಾಯಿ ತುರಿ ಮತ್ತು ಸಾಂಬಾರು ಸೊಪ್ಪು ಹಾಕಿ ಅಕ್ಕಿ ಹಾಕಿದ್ರೆ ಪಲಾವ್ ರೆಡಿ. ತೋರಿಸ್ತೀನಿ. ಅಕ್ಕಿ, ನೀರು, ಕಾಯಿ ತುರಿ ಎಲ್ಲ ಹಾಕಿ ಪಲಾವ್ ಮಾಡಿದ್ದಾಯಿತು. ಎರಡು ವಿಷಲ್ ಹೊಡ್ಸಿದ್ದೀನಿ. ಈಗ ನೋಡೋಣ ಪಲಾವ್ ಯಾವ ಥರ ಆಗಿದೆ ಅಂತ. ಸಾರಿ, ಪಲಾವ್ ಅಲ್ಲ, ಕಿಚಡಿ. ಕಿಚಡಿ ಯಾವ ಥರ ಆಗಿದೆ ಅಂತ. ತುಂಬ ಚೆನ್ನಾಗಾಗಿದೆ. ರೆಡಿ ಟು ಈಟ್. ನೋಡಿ, ಪಲಾವ್ ಈ ಥರ ಆಗಿದೆ. ಸುಡ್ತಾ ಉಂಟು, ಬಿಸಿ ಇದೆ ತುಂಬ. ನೀವು ಟ್ರೈ ಮಾಡಿ ನೋಡಿ. Very simple and easy recipe. ಮತ್ತು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿದ್ದೀರಾ ಅವ್ರಿಗೆಲ್ಲರಿಗೂ ಧನ್ಯವಾದಗಳು. ಯಾರ್ಯಾರು ಹೊಸ್ದಾಗಿ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಕಾಮೆಂಟು, ಶೇರು, ಲೈಕ್ ಮಾಡಿ. ಇದೇ ಥರ ನನ್ನ ವೀಡಿಯೋಸ್ನ ವಾಚ್ ಮಾಡ್ತಾಯಿರಿ, ಎಂಕರೇಜ್ ಮಾಡಿ. Thank you for the watching my video.